ಅದಕ್ಕೆ ನಾವು ದಯವಿಟ್ಟು ಈ ಸಂದರ್ಭದಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ನಾಯಕರು ಎಲ್ಲ ಕೂಡಿಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷ ಮೂಲೆ ಮೂಲೆಯಲ್ಲಿ ನಾವು ಸಂಘಟನೆ ಮಾಡಿ ರಾ ಮುಂದಿನ ದಿನದಲ್ಲಿ ಇಪ್ಪತ್ತೆಂಟಕ್ಕೆ ಆಗ್ತದೋ ಅದಕ್ಕೆ ಮೊದಲ ಚುನಾವಣೆ ಗೊತ್ತಿಲ್ಲ. ನಮ್ಮ ಈಗ ಜಗಳ ಒಳ ಜಗಳನ್ನು ನಾವು ಮಾಡ್ತೀವಿ. ಅದು ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಪಕ್ಷ, ರಾಷ್ಟ್ರೀಯ ಪಕ್ಷ ಇರ್ಬೋದು, ಸಣ್ಣ ಪಕ್ಷ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಜಗಳ ಇರ್ತಾವೆ. ಅದನ್ನೇ ಮುಂದೆ ಹೋಗಿ ನಾವು ಭಾರತೀಯ ಜನತಾ ಪಕ್ಷದಲ್ಲಿ ಹಿನ್ನಡೆ ಆಗ್ತದೆ ಅನ್ನೋದು ಒಂದು ಕಲ್ಪನೆ ಅಂತ ತಪ್ಪು. ನಮ್ಮ ಕೊನೆಯ ಕೊನೆಗೆ ಬಂದು ನಮ್ಮ ಭಾರತೀಯ ಜನತಾ ಪಕ್ಷ ಯಾರೇ ಇರ್ಬೋದು, ಕೊನೆಗೆ ಪಕ್ಷದ ವಿಷಯ ಬಂದಾಗ ನಾವೆಲ್ಲ ಒಂದಾಗ್ತೇವೆ. ಪಕ್ಷ ಸಂಘಟನೆ ಬಂದಾಗ ನಾವು ಒಂದಾಗ್ತೇವೆ. ನಮ್ಮ ಜಗಳ ಬದಿಗೆ ಒತ್ತಿ ನಮ್ಮ ಪಕ್ಷ ಸಂಘಟನೆಯಲ್ಲಿ ನಾವೆಲ್ಲ ಕೂಡಿಕೊಂಡು ಪಕ್ಷ ಕಟ್ತೇವೆ. ಮುಂದಿನ ದಿನದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷದ ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ಒಂದು ಜೆಂಡಾ ಏರಿಸ್ತೇವೆ. ನಿಮ್ಮ ಬಹುಶಃ ಅಲ್ಲಿ ಮುಸಲ್ಮಾನ್ ಜನಸಂಖ್ಯೆ ಭಾಳ ಬಂದಿರಿ ಇಲ್ಲಿ. ನಿಮ್ಮ ತಲೆಯಲ್ಲಿ ಇರ್ಬೋದು ಕಾಂಗ್ರೆಸ್ ಪಕ್ಷ ಬಂದ್ರೆ ಮುಸಲ್ಮಾನರು ಭಾಳ ನಾವು ನೆಮ್ಮದಿ ಇರ್ತೇವೆ ಅನ್ನೋದು ಸುಳ್ಳು. ನಿಮ್ಮ ತೋರಿಸಿ S C S T Muslims ತೋರಿಸಿ ಭಾರತೀಯ ಜನತಾ ಪಕ್ಷದ ಮೇಲೆ ಎಬ್ಬಿಸಿ ತೋರಿಸಿ ನಿಮ್ಮನ್ನು ಹೆದರಿಸಿ ನಿಮ್ಮನ್ನು ವೋಟ್ ಬ್ಯಾಂಕ್ ಮುಖಾಂತರ ನಿಮ್ಮ ಕೆಲಸ ಮಾಡ್ತಾರೆ. ಉದಾಹರಣೆ ನೋಡ್ರಿ, ಈಗ ಜಾತಿ ಗಣತಿ ಬಗ್ಗೆ ನಮ್ಮ ಪಕ್ಷ ನಿಲುವು ಏನಂತ ಗೊತ್ತಿಲ್ಲ. ನಮ್ಮ ಪಕ್ಷ ನಿಲುವು ಅಂತ ನಾನು ಕೊನೆಗೆ ನಾನು ಬದ್ಧ. ಆದರೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಜಾತಿ ಗಣತಿ ಯಾವಾಗ ಬರಬೇಕಾಗಿತ್ತು. ಸನ್ಮಾನ್ಯ Siddaramaiah ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಮೊದಲೇ ಬಾರಿ ಖಡಕ್ ಮುಖ್ಯಮಂತ್ರಿ ಇದ್ದಾರೆ. ಅವಾಗ ಯಾಕೆ ಮಾಡ್ಲಿಲ್ಲಪ್ಪ? ಈಗ ಯಾಕೆ ನೀವು ಗುದ್ದಾಡಿದ್ರಿ? ಜಾತಿ ಗಣತಿ ತರ್ತನಂತರ ಮತ್ತೆ ಮುಂದಾಕಾರ ತರ್ತನ ಅಂದ್ರೆ ಆ ಪರ Siddaramaiah ಇವತ್ತು ಮೊದಲನೇ Siddaramaiah ಉಳಿದಿಲ್ಲ, ನಮ್ಮ ಹಿಂದೂ ಜನಾಂಗದ ನಾಯಕರಾಗಿ ಉಳಿದಿಲ್ಲ, ಅವರ ಶಕ್ತಿ ಕುಂದಿದೆ, ಅವರ ಶಕ್ತಿ ಉಳಿದಿಲ್ಲ. ಮೊದಲ ಹಿಂದುಳಿದ ಜನಾಂಗ ಬಗ್ಗೆ ಗಟ್ಟಿ ದನಿಯಿಂದ ಮಾತನಾಡಿದ Siddaramaiah ಇವತ್ತು ರಾಜ್ಯದಲ್ಲಿ ಉಳಿದಿಲ್ಲ. ಈಗ DK Shivakumar ಮೇಲಿನ ಖರ್ಗೆ ಅವರ ಮಾರ್ಗದರ್ಶನದಲ್ಲಿ ಅವ್ರ ಹೆದರ್ ಒಂದು ಆವಾಜ್ ಮಾಡ್ಕೊಳ್ಳಿ ಹಿಂದೆ ತಕೊಂಡ್ಬಿಡ್ತಾರೆ. ಮೊದಲು ನಾನೇ Siddaramaiah ಮಂತ್ರಿ ಇದ್ದೆ, ಹದಿನೆಂಟರಿಂದ ಹದಿಮೂರು ಹದಿನೆಂಟು ಮಂತ್ರಿ ಇದ್ದಾಗ Siddaramaiah ಮುಂದೆ ನಿಂತಿದ್ದು ಯಾವ ಮಾತಾಡ್ತಿರ್ಕ ಇವೇ ವೇಣುಗೋಪಾಲ ಬಂದು ನಿಲ್ತಲಿಕ್ಕ ನನ್ನ ಇವಾಗ ಕಣ್ಣು ನೋಡಿದವ. ಅದೇ ವೇಣುಗೋಪಾಲ್ ಕೂತಿರ್ತಾನೆ, Siddaramaiah ಎದ್ದು ನಿಂತಿರ್ತಾನೆ. ಈಗ ಇವತ್ತು ಸಂದರ್ಭದಲ್ಲಿ ಇದೇ Siddaramaiah ಎದ್ದು ನಿಂತಿರ್ತಾರೆ, ಇದೇ ವೇಣುಗೋಪಾಲ್ ಕಾಲ್ ಮ್ಯಾಗ ಕೂತಿರ್ತಾನೆ. ಹಂಗೆ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ರಾಜ್ಯ ಸರ್ಕಾರ ಮೇಲೆ Siddaramaiah ಬಗ್ಗೆ ಗೌರವ ಇದೆ. ಇವತ್ತು ಇವತ್ತು ಅವ್ರ ಬಗ್ಗೆ ನಾ ಹೇಳ ಇವತ್ತು ನಾನು ಅವ್ರ ತಿಂಗಲ್ ಮಾಡೋದಿಲ್ಲ. ವಾಸ್ತವ ಸ್ಥಿತಿ ರಾಜ್ಯದಲ್ಲಿ ನಡೆದಂಥ ವಾಸ್ತವ ಸ್ಥಿತಿ ಇವತ್ತು ಬಹಿರಂಗವಾಗಿ ನಾನು ಹೇಳ್ತೇನೆ. Siddaramaiah ಅವರು ಇವತ್ತು ಅಹಿಂದ ನಾಯಕರ ಉಳಿದಿಲ್ಲ. ಅವರು ಗಟ್ಟಿಯಾಗಿ ಮುಂದಿನ ದಿನದಲ್ಲಿ ಕೊನೆ ಹಂತದಲ್ಲಿದ್ದಾರೆ. ಅವರು ಅವ್ರು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಇದು ಕೊನೆಯ ಚುನಾವಣೆ ನನ್ನ ಮುಗಿದಂತಂದ್ರೆ ಈಗ ಹೋಗುವಾಗ ನಿಮ್ಮ ಮೊದಲನೇ Siddaramaiah ಘರ್ಜನೆ ಮಾಡಿ ಹಿಂದುಳಿದ ಜನಾಂಗದ ಎಪ್ಪತ್ನಾಲ್ಕು ಪರ್ಸೆಂಟ್ ಇದ್ದಂಥ ಹಿಂದೂ ಜನಾಂಗ ಎಸ್ ಸಿ ಎಸ್ ಟಿ ಎಲ್ಲ ಬಂದಾರ, ಇವ್ರು ಇವ್ರು ನ್ಯಾಯ ದೊರಕಿಸಿ ರಾಜ ರಾಜಕೀಯ ನಿವೃತ್ತಿ ಆಗುವಂತ ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಮನವಿ ಮಾಡುತ್ತೇನೆ ನಾವು. ಯಾಕಪ್ಪ ಈ ಸಂದರ್ಭದಲ್ಲಿ ನಾವು ಹೇಳ್ತೇನೆ, ಭಾಳಷ್ಟು ಸಮಸ್ಯೆ ಬ- ರಾಜ್ಯದಲ್ಲಿ ಬಹಳ ಸಮಸ್ಯೆ ಆಗತ್ತವೆ. ನಮ್ಮ ಪಕ್ಷದ ಆಂತರಿಕ ಸಮಸ್ಯೆನ ಸರಿಪಡಿಸ್ಕೋತೀವಿ. ಗಟ್ಟಿ ಆದ್ರೆ ನಿಮ್ಮ ಪಕ್ಷದ ನಾವು ವಿಚಾರ ಹೇಳ್ಬೋದು. ನಮ್ಮ Siddaramaiah ಅವರು ರಾಜ್ಯದ ಮುಖ್ಯಮಂತ್ರಿ, ಅವರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಅಲ್ಲ, ಅವರು ರಾಜ್ಯದ ಮುಖ್ಯಮಂತ್ರಿ, ಎಲ್ಲ ಪಕ್ಷದ ಮುಖ್ಯಮಂತ್ರಿ ಅವರು, ಎಲ್ಲರಿಗೂ ಸಂಬಂಧಪಟ್ಟ ಮುಖ್ಯಮಂತ್ರಿ ಅವರು. ಅವ್ರ ಪಕ್ಷದ ವೇದಿಕೆಯಲ್ಲಿ ಪ- ಕಾಂಗ್ರೆಸ್ ಮಾಡ್ಕೊಳ್ಳಿ, ನಮ್ಮ ವೇದಿಕೆ ನಾವು ಮಾಡ್ಕೋತ. ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಇವತ್ತು ರಾಜ್ಯ ಜನದ ಹಿತದೃಷ್ಟಿಯಿಂದ ನಿರ್ಣಯ ತಗೋಬೇಕಂತ ಮನವಿ ಮಾಡ್ಕೋತೇವೆ. ಹಿಂದೆ ನಾಯಕರಾಗಿ ನೀವು ನಿವೃತ್ತಿ ಆಗಬೇಕು, ಮೊದಲನೇ Siddaramaiah ಘರ್ಜನೆ ಮಾಡಬೇಕು. ಇವತ್ತು ಒಬ್ಬ ಸಾಮಾನ್ಯ ಕನಕಪುರದನ್ನ ದಲ್ಲಿ ಅವರು ಎರಡು ನೂರ ಎಪ್ಪತ್ತ ಎರಡು ಲಕ್ಷ ಎಪ್ಪತ್ತೇಳು ಸೋಲಿಸಿದಂಥ ಗ್ರಾಮೀಣ ಕ್ಷೇತ್ರ Belagavi, ಬೆಂಗಳೂರು, ಆ ಮನುಷ್ಯನ ಗರ್ಜನೆ ಮಾಡಿ ಹೆದರ್ತೀರಿ ನೀವು. ನೀವು ರಾಜ್ಯದ ಮೂಲೆ ಮೂಲೆ ಅಂತ ನಿಮ್ಮ ಹಿಂಬಾಲಕರಿದ್ದಾರೆ. ಹಿಂದೂ ಜನಾಂಗ ಎಲ್ಲ ಪಕ್ಷಾತೀತವಾಗಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಪಕ್ಷ ಬಂದಾಗ ನಿಮ್ಮ ಪ ವೈಯಕ್ತಿಕ ಬಂದಾಗ. ಅದಕ್ಕೆ ದಯವಿಟ್ಟು Siddaramaiah ಇವತ್ತು ಎಸ್ ಸಿ ಎಸ್ ಟಿ ಮುಸಲ್ಮಾನರ ಮೋಸ ಮಾಡೋದು ಬಿಡ್ರಿ. ನೀವು ಮೊದಲೇ ಸಿದ್ದರಾಮಯ್ಯ ಆಗಿ ಅವರು ಒಳ್ಳೆ ಒಳ್ಳೆ ರೀತಿಯಲ್ಲಿ ಮಾಡ್ಬೇಕಂತ ಮನವಿ ಮಾಡ್ಕೋತೀನಿ. ಅದು ಪಾರ್ಟಿ ಇರಲಿ. ಮುಂದಿನ ಭಾಗದಲ್ಲಿ ಈಗ ನಾವು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಯಾವ ಏಪ್ರಿಲ್ ಮೇ ಬರ್ತೈತೆ ಹೇಳ್ತಾರೆ, ಬಟ್ ಎಟ್ರ ಬರ್ತೈತೆ ಬರ್ತೈತೆ ಗೊತ್ತಿಲ್ಲ.